ನಮ್ಮ ನಿತ್ಯದ ಜೀವನದಲ್ಲಿ ನಾವು ಸುಖವನ್ನು ಕಾಣಿಕೊಳ್ಳಬೇಕಾದರೆ ಅನೇಕವಾಗಿರ್ತಕ್ಕಂಥ ಉಪಯೋಗವಾಗಿರ್ತಕ್ಕಂಥ ವಿಷಯಗಳನ್ನು ನಾವು ಯೋಚನೆ ಮಾಡಿಕೊಂಡಾಗ ನಿಜವಾಗಲೂ ಸುಖಿ. ಹೆಚ್ಚಿನ ಮಾತುಗಳು, ಅನಾವಶ್ಯಕವಾದ ಮಾತುಗಳು, ಅರ್ಥವಿಲ್ಲದ ಮಾತುಗಳನ್ನು ಆಡಿ ನಮ್ಮ ಆತ್ಮವನ್ನು ನಾವು ಸುಸ್ತು ಮಾಡಿಕೊಂಡು ಬೆಳೆಯತಕ್ಕಂಥ ಜೀವನಕ್ಕಿಂತ ಅನೇಕವಾಗಿರತಕ್ಕಂಥ ವಿಷಯಗಳನ್ನು ಕಣ್ಣಿನಲ್ಲಿಯೇ ನೋಡಿ ಮೌನವಾಗಿದ್ದು ಅಭ್ಯಾಸ ಮಾಡಿದರೆ ನಾವು ಸುಖಿ ಎಂಬುದಕ್ಕೆ ನಾವು ಅನೇಕ ಅಂಶಗಳನ್ನು ಅಭ್ಯಾಸ ಮಾಡಿದರೆ ಬಹಳ ಉತ್ತಮ ಅಂತ ಅನಿಸ್ತದೆ. ಕೇವಲ ಮಾತಿನಿಂದ ಸುಖ ಎಂಬತಕ್ಕಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಳುವುದಕ್ಕೆ ಸಾಧ್ಯ ಬರುವುದಿಲ್ಲ. ಮಾತು ಬೇಕು, ಮಾತಿಲ್ಲದೆ ಬದುಕಲು ಮನುಷ್ಯ ಸಾಧ್ಯವಿರುವುದಿಲ್ಲ. ಮಾತು ಯಾವ ಹೇಗಿರಬೇಕು, ಮಾತು ಯಾವುದನ್ನು ಆಡಿದರೆ ಇದರಿಂದ ಪ್ರಯೋಜನ, ಈ ಮಾತನ್ನು ಆಡಲೇಬೇಕೇ, ಆಡದಿದ್ದರೂ ಆಗುತ್ತದೆಯೇ ಎಂಬುದಾಗಿ ನಾವು ಯೋಚನೆಯನ್ನು ಮಾಡಿಕೊಂಡಾಗ ಅನೇಕ ವಿಷಯಗಳನ್ನು ಮಾತನಾಡದೇ ನಾವು ಸಂತೋಷವನ್ನು ಕಾಣಬಹುದು. ಉದಾಹರಣೆಗೆ ಬೆಳಗಿನ ಜಾವದ ಮೊದಲ ಒಂದು ಪಾಠ. ತಂದೆಯವರ ಕಾಲದಿಂದ, ತಾಯಿಯವರ ಕಾಲದಿಂದ, ಅಜ್ಜಿಯವರ ಕಾಲದಿಂದ, ಜನರ ಸಹವಾಸದಿಂದ, ನಮ್ಮ ಒಂದು ಸ್ವಂತ ಯೋಜನೆಯಿಂದ ಬೆಳಗಾಗಿದ್ದು ನಾವು ದೇವರ ಸ್ಮರಣೆಯನ್ನು ಮಾಡ್ತೇವೆ. ದೇವರ ಸ್ಮರಣೆಗಳನ್ನು ಮಾಡುವಾಗ ಹರಿನಾರಾಯಣ ಕೃಷ್ಣ ವಾಸುದೇವ ರಾಮ ಕೃಷ್ಣ ಜಯ ಜಯ ರಾಮ ಹರೇ ಜಯ ಜಯ ಕೃಷ್ಣ ಹರೇ ಎಂಬುದಾಗಿ ನಾವು ಬಾಯಿನಲ್ಲಿ ಉಚ್ಚಾರಣೆಯನ್ನು ಮಾಡಿಕೊಂಡು ಇದನ್ನು ಹೇಳಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ದೇವರ ಮನೆಯಿಂದ ಬೋ ಬಾಗಿಲು, ಬಾಗಿಲಿನಿಂದ ಅಡಿಗೆಯ ಮನೆ, ರೂಮು, ಎಲ್ಲ ಕಡೆಯಲ್ಲಿ ಓಡಾಡ್ತೇವೆ. ಇದು ಸಹಜವಾದ ವಿಷಯವೇ. ಭಗವಂತನ ಸ್ಮರಣೆ ಮನೆಯಲ್ಲಿ ಬರಬೇಕು, ಮನೆಯಲ್ಲಿ ಭಗವಂತನ ಸ್ಮರಣೆಯ ಅಲೆಗಳು ಇರಬೇಕು. ಆ ಭಗವಂತನ ಸ್ಮರಣೆ ಬರ್ತಾ ಇದ್ದಾಗ ನಾವು ಬಾಯಿ ಬಿಟ್ಟು ಹೇಳ್ಕೊಡ್ಕೊಂಡು ಓಡಾಡ್ತಾ ಇದ್ದೇವೆ. ಈ ಓಡಾಡ್ತಾ ಇರತಕ್ಕಂತಹ ಸಂದರ್ಭದಲ್ಲಿ ನಮಗೆ ಓಡಾಟದಲ್ಲಿಯೂ ಕೂಡ ಸುಸ್ತು ಕಾಣಲಿಕ್ಕೆ ಸಾಧ್ಯ ಬರ್ತದೆ. ಇದೇ ರೀತಿಯಾಗಿರತಕ್ಕಂಥ ಇದೇ ಒಂದು ಮೌನದಿಂದ ಮಾಡಿದಾಗ ನಾವು ಕೂಡಿ ಒಂದು ಕಡೆಯಲ್ಲಿ ಪದ್ಮಾಸನದಲ್ಲಿ ಕೂಡಿ, ಭಗವಂತನ ಮುಂದೆ ಕೂಡಿ, ಭಗವಂತನ ಮನೆ ಚಿಕ್ಕದಾಗಿರಬಹುದು, ಭಗವಂತನ ಮನಸ್ಸು ಬಹಳ ದೊಡ್ಡದು. ನಾವು ಎಲ್ಲೇ ಕುಳಿತುಕೊಳ್ಳಲಿ, ಏಕಚಿತ್ತತೆಯಿಂದ ಪದ್ಮಾಸನದಲ್ಲಿ ಕೊಂಡುಕೊಂಡು ಏನು ನೀವು ಜೋರಾಗಿ ಹರೇ ರಾಮ ಹರೇ ಕೃಷ್ಣ ಹರೇ ರಾಮ ಹರೇ ಕೃಷ್ಣ ಶ್ಲೋಕಗಳನ್ನು ಹೇಳ್ತಾ ಇದ್ದೀರಿ, ದೇವರ ಸ್ಮರಣೆಗಳನ್ನು ಮಾಡ್ತಾ ಇದ್ದೀರಿ. ಇದೆಲ್ಲವನ್ನು ಹೇಳ್ತಾ ಇರುವುದು ನಿಜವಾಗಲಿಯೂ ಕೂಡ ಮಹಾ ಉತ್ತಮವಾದ ಕೆಲಸವೇ. ಬೆಳಗಿನಲ್ಲಿ ಇದು ಮಾಡಬೇಕಾದ್ದೇ ನಿಜ. ಕೆಲವು ಅನಾರೋಗ್ಯದಿಂದ ಕೆಲವರಿಗೆ ಇದನ್ನು ಹೇಳಬೇಕಾದರೆ ಕೂಡ ಬೆವರು ಬರ್ತದೆ, ಕೆಲವರಿಗೆ ಸುಸ್ತಾಗ್ತದೆ, ಕೆಲವರಿಗೆ ನಾವು ಜೋರಾಗಿ ಹೇಳಿದಾಗ ಇದೇನು ಬೆಳಗಾಗಿದ್ದು ಹೀಗೆ ಮಾತಾಡ್ತಾ ಇದ್ದಾರೆ, ನಾವು ಮಲಗುವ ಸಮಯ ಅಂತ ಬೇಸರ ಮಾಡಿಕೊಳ್ತಾ ಇದ್ದಾರೆ. ಕೆಲವರಿಂದ ಬೈಗಳನ್ನು ನಾವು ಸ್ವೀಕಾರ ಮಾಡಬೇಕಾಗ್ತದೆ. ಇದಕ್ಕೆಲ್ಲ ಒಂದು ಸುಲಭವಾದ ವಿಧಾನ ಉಂಟು, ಅಭ್ಯಾಸ ಮಾಡಿ ನೋಡಿ, ಇದರಿಂದ ಸುಖವಾಗ್ತದೆಯೇ ಎಂಬುದಾಗಿ. ಇದಕ್ಕೆ ಮಾರ್ಗಗಳನ್ನು ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೇನೆ. ಇದನ್ನು ಈ ಮಾರ್ಗಗಳನ್ನು ಅನುಸರಿಸುವುದರಿಂದ ಇದನ್ನು ಓದಿದ ಮೇಲೆ ನಿಮಗೆ ಇದರಿಂದ ಸುಖ ಉಂಟಾಯಿತೆ ಎಂಬುದನ್ನು ನೀವೇ ಪ್ರಶ್ನೆ ಮಾಡಿ ನೀವೇ ಸಂಖ್ಯೆಯನ್ನು ಕೊಟ್ಕೊಳ್ರಿ. ಬೆಳಗಿನ ಜಾವ ಎದ್ದಿದ್ದೇವೆ. ಬೆಳಗಿನ ಜಾವ ಇಷ್ಟು ದಿನಗಳಲ್ಲಿ ನಾನು ಸ್ತೋತ್ರಗಳನ್ನು ಜೋರಾಗಿ ಹೇಳಿಕೊಂಡು ಆ ಕಡೆ ಈ ಕಡೆಯಲ್ಲಿ ಓಡಾಡಿದ್ದಾಗ ಉಂಟು, ಕುಳಿತಿದ್ದುಂಟು, ಮಲಗಿದ್ದಾಗ ಉಂಟು, ಎದ್ದಿದ್ದಾಗ ಉಂಟು, ನಿಂತಿದ್ದಾಗ ಉಂಟು, ಎಲ್ಲ ಸಮಯದಲ್ಲೂ ಜೋರಾಗಿಯೇ ಹೇಳಿದ್ದೇನೆ. ಆ ಸಮಯವೆಲ್ಲ ಸುಸ್ತಾಗಿದೆ. ಸುಸ್ತಾಗಿ ನಿಲ್ಲಿಸುವ ಬದಲು ಮೌನವಾಗಿಯೇ ಕಣ್ಣು ಮುಚ್ಚಿ ದೇವರ ಸ್ಮರಣೆಗಳನ್ನು ನೀವು ಹತ್ತು ನಿಮಿಷ ಮಾಡಿದಾಗ ಆ ನಿಮ್ಮ ಸ್ಮರಣೆ ನಿಮ್ಮ ಆತ್ಮದಲ್ಲಿ ನಿಂತುಕೊಳ್ತದೆ. ಇದರಿಂದ ಅಲಾಭ ಏನಾಯಿತು? ಬಾಯಿನಿಂದ ಉಚ್ಚಾರಣೆ ಭಗವಂತನ ಸ್ಮರಣೆ ಮಾಡ್ತಾ ಇದ್ದೀರಿ, ಅದರ ಸುಸ್ತು ನಿಮಗೆ ನಿಂತುಕೊಳ್ತು. ಹಾಗಿದ್ದರೆ ಭಗವಂತನ ಸ್ಮರಣೆ ನಿಮ್ಮ ಆತ್ಮದಲ್ಲಿ ಇಲ್ಲವೇ? ನಿಮಗೆ ಇದರಿಂದ ಪುಣ್ಯ ಸಿಗಲಿಲ್ಲವೇ? ಅಭ್ಯಾಸ ಮಾಡಿ. ಮೌನದಿಂದ ಭಗವಂತನ ಸ್ಮರಣೆ ಮಾಡುವುದು ಮೊದಲ ಒಂದು ಲಕ್ಷಣವಾಗ್ತದೆ. ಇದರಿಂದ ನಮ್ಮ ಆತ್ಮಕ್ಕೆ ಈ ಶ್ರಮ ಎಂಬುದು ತಪ್ತದೆ. ಭಗವಂತನ ಸ್ಮರಣೆ ಜೋರಾಗಿ ಹೇಳಿದರೆ ಮಾತ್ರವಲ್ಲ, ಭಗವಂತನ ಸ್ಮರಣೆಯನ್ನು ಮನಸ್ಸಿನಲ್ಲಿ ಮಾಡಿದರೂ ಕೂಡ ಉತ್ತಮ ಎಂಬುದನ್ನು ಅಭ್ಯಾಸ ಮಾಡಿದಾಗ ನಿಮಗೆ ಇದರಿಂದ ಸುಖ ಉಂಟು. ಎರಡನೆಯ ಅಂಶ ಎರಡನೆಯ ಅಂಶ ಎದ್ದಿದ್ದೇವೆ. ನಾವು ಮಾಡುವ ಕೆಲಸವೆಲ್ಲ ಭಗವಂತನ ಕೆಲಸವೇ. ಹೆಂಡತಿಯೇ ಮನೆಯ ಕಸವನ್ನು ಗುಡಿಸಬೇಕು ಎಂಬತಕ್ಕಂಥ ಮನಸ್ಸನ್ನು ನಾವು ಇಟ್ಟುಕೊಳ್ಳಲಿಕ್ಕೆ ಬಾರದು. ನಾವು ಪುರುಸುತ್ತಿದ್ದಾಗ ಮನೆಯ ಹೆಂಡತಿಗೆ ಸಹಾಯ ಮಾಡುವುದರ ಮೂಲಕವಾಗಿ ನಮ್ಮ ಮನೆಯ ಕಸವನ್ನು ನಾವೇ ಗುಡಿಸಿಕೊಳ್ಳುವುದನ್ನು ಮಾಡಿದಾಗ ನಾವು ನಮ್ಮ ಹೆಂಡತಿಗೆ ಕಸ ಗುಡಿಸು ಎಂಬುದಾಗಿ ಹೇಳತಕ್ಕಂಥ ಮಾತು ತಪ್ತದೆ, ಅದರಿಂದ ಸುಖವಾಗ್ತದೆ. ಕಸ ಗುಡಿಸುವ ಕೆಲಸಕ್ಕೆ ಹೆಂಡತಿ ಒಪ್ಪದಿದ್ದಾಗ ಅದರಿಂದ ಕೂಗಾಟಗಳಾಗ್ತದೆ, ಕಿರಿಚಾಟಗಳಾಗ್ತದೆ. ಇದನ್ನು ಕಣ್ಣಿನಲ್ಲಿ ನೋಡಿ ಆಕೆ ಮಾಡಬೇಕಾದ ಕೆಲಸವನ್ನು ನಾವು ಮಾಡಿದಾಗ ನಮಗೆ ಸುಖ ಉಂಟಾಗಲಿಕ್ಕೆ ಸಾಧ್ಯ ಬರ್ತದೆ.
ಮೂರನೆಯ ಪ್ರಶ್ನೆ, ಬೆಳಗಿನಿಂದ ಸಾಯಂಕಾಲದವರೆಗೆ ನಾವು ಈ ದಿನ ಕಾಲವನ್ನು ಕಳೆಯಬೇಕಾಗಿದೆ. ಬೆಳಗಿನಿಂದ ಸಾಯಂಕಾಲದವರೆಗೆ ನಾವು ಕಾಲ ಕಳೆಯಬೇಕಾದರೆ ಅನೇಕ ಬಗೆಯಿರತಕ್ಕಂಥ ಕೆಲಸಗಳನ್ನು ಮಾಡಬೇಕಾಗ್ತದೆ. ಕಚೇರಿಗಳಿಗೆ ಕೆಲಸಗಳಿಗೆ ಹೋಗಬೇಕಾಗ್ತದೆ, ಬ್ಯಾಂಕಿಗೆ ಕೆಲಸಗಳಿಗೆ ಹೋಗಬೇಕಾಗ್ತದೆ, ನಾವು ದುಡಿಯುವ ಕ್ಷೇತ್ರಕ್ಕೆ ಕೆಲಸಗಳಿಗೆ ಹೋಗಬೇಕಾಗ್ತದೆ. ನಾವು ಮಾಡುವ ಕೆಲಸವನ್ನು ನಾವು ಮಾಡ್ತೇವೆ ಎಂಬುದನ್ನು ಸಂಧ್ಯಾ ವಂದನೆಯ ಮೂಲಕ ಸಂಕಲ್ಪ ಎಂಬುದಾಗಿ ನಾವೇನು ಅಂದುಕೊಳ್ತಾ ಇದ್ದೇವಲ್ಲ, ಸಂಕಲ್ಪ ಎಂಬುದು ನಮ್ಮ ಮನಸ್ಸಿನ ನಿರ್ಧಾರವನ್ನು ನಾವು ಏನು ಮಾಡ್ತೇವೆ ಅನ್ನುವುದು ನಿರ್ಧರಿಸುವುದಕ್ಕೆ ಸಂಕಲ್ಪ ಅಂತ ಹೆಸರು. ನಾನು ಇದನ್ನು ಮಾಡ್ತೇನೆ ಎಂಬುದನ್ನು ನಿರ್ಧಾರ ಮಾಡಿರಿ. ನಾ ಇವತ್ತಿನ ದಿನ ಇಷ್ಟು ಕೆಲಸವನ್ನು ಮಾಡಬೇಕು ಅಂದುಕೊಂಡಿದ್ದೇನೆ ಅಂತ ನಿರ್ಧಾರವನ್ನು ಮಾಡಿಕೊಳ್ಳ್ರಿ. ನಮಗೆ ಆಗಬಹುದು, ಆಗದೆ ನೀವು ಇರಬಹುದು. ಆಗ ಇಷ್ಟು ಕೆಲಸ ಮಾಡುವಾಗ ಯಾರೂ ನಮ್ಮೊಡನೆ ಬರಲಿಕ್ಕೆ ಸಾಧ್ಯ ಬರುವುದಿಲ್ಲ, ಮಾತನಾಡಲಿಕ್ಕೆ ಸಾಧ್ಯ ಬರುವುದಿಲ್ಲ. ಅವರೊಡನೆ ನಾವು ಮಾತನಾಡುವುದು ತಪ್ಪಿತು, ನಮ್ಮ ಮನಸ್ಸಿನ ಮಾತುಗಳನ್ನೇ ನಾವು ಆಡಿಕೊಳ್ತಾ ಇದ್ದೇವೆ. ಅಂದರೆ ಬೇರೊಬ್ಬರ ಸಂಪರ್ಕದಲ್ಲಿ ನಮ್ಮ ಸಂಪರ್ಕ ಕಡಿಮೆಯಾಯಿತು, ಸುಖವಾಗಿದ್ದೇವೆ. ಭೋಜನದ ವಿಷಯ, ಸ್ನಾನದ ವಿಷಯ. ಸ್ನಾನದ ಸಂಕಲ್ಪಗಳಲ್ಲಿ ಮಾಡಬೇಕಾದರೆ ನಾವು ಅನೇಕ ನದಿಗಳ ಹೆಸರುಗಳನ್ನು ಹೇಳಿಕೊಳ್ಳಕ್ಕೆ ಸಾಧ್ಯ ಬರ್ತದೆ. ಗಂಗಾ, ಸಿಂಧು, ಸರಸ್ವತಿ ಚ ಯಮುನಾ, ಗೋದಾವರಿ, ನರ್ಮದಾ, ಸಿಂಧು, ಕಾವೇರಿ, ಜಲೇಸ್ಮಿನ್ ಸನ್ನಿಧಿಂ ಕುರು, ಜಲೇಸ್ಮಿನ್ ಸನ್ನಿಧಿಂ ಕುರು, ಇಂಥ ಎಲ್ಲ ನದಿಗಳಲ್ಲಿಯೂ ನಾವು ಸ್ನಾನವನ್ನು ಮಾಡ್ತಾ ಇದ್ದೇವೆ ಎಂಬುದಾಗಿ ನಿರ್ಧಾರವನ್ನು ಮಾಡಿಕೊಂಡಾಗ ಗಂಗೆ ಎಲ್ಲೋ ಇದ್ದಾಳೆ, ಗೋದಾವರಿ ಎಲ್ಲೋ ಇದ್ದಾಳೆ, ನರ್ಮದಾ ಎಲ್ಲೋ ಇದ್ದಾಳೆ, ಸರಸ್ವತಿ ಎಲ್ಲೋ ಇದ್ದಾಳೆ, ಎಲ್ಲ ಕಡೆಯಲ್ಲಿ ಗೋದಾವರಿ ಇಷ್ಟು ಸ ನದಿಗಳಿದೆ ಎಂಬುದು ಕ್ಷೇತ್ರದ ಹೆಸರುಗಳು ನಮಗೆ ನೆನಪು ಬಂದಾಗ ನಾವು ಅಲ್ಲಿ ಹೋಗಿ ಕ್ಷೇತ್ರದಲ್ಲಿ ಸ್ನಾನ ಮಾಡಿದಂತೆಯೇ ಆಯಿತು. ಅನಾರೋಗ್ಯದ ದೃಷ್ಟಿಯಿಂದ ನಾವು ಎಲ್ಲ ಕಡೆಯಲ್ಲಿ ಅಲ್ಲಿ ಪ್ರತಿನಿತ್ಯ ಶ್ರೀರಂಗಪಟ್ಟಣಕ್ಕೆ ಹೋಗೋಕ್ಕಾಗಲ್ಲ, ಗಂಗೆಗೆ ಹೋಗಲಿಕ್ಕೆ ಸಾಧ್ಯ ಬರುವುದಿಲ್ಲ, ಕಾವೇರಿಯ ಸ್ನಾನಕ್ಕೆ ಹೋಗಲಿಕ್ಕೆ ಸಾಧ್ಯ ಬರುವುದಿಲ್ಲ. ಆದರೆ ನಾವಿಲ್ಲಿ ಎಲ್ಲೂ ಹೋಗೋದೇ ಇಲ್ಲವಲ್ಲ ಎಂಬತಕ್ಕಂಥ ಕಾರಣದಿಂದ ಈ ಯಾವ ನದಿಗಳ ಹೆಸರನ್ನು ಹೇಳಿಕೊಳ್ಳದೆ ಸುಮ್ಮನೆ ನೀರು ಹಾಕೋತಾ ಇದ್ದರೆ ಅಲ್ಲಿ ನಿಮಗೆ ಏನು ಅನಿಸ್ತದೆ? ನೀರು ಹಾಕ್ಕೊಂಡಿದ್ದಾಯಿತು, ನೀವು ಶುದ್ಧ ಆದ್ರಿ, ನೀವು ಬೆಳ್ಳಗಾದ್ರಿ ಅಷ್ಟೇ. ಆ ಸಂದರ್ಭದಲ್ಲಿ ಈ ಹೆಸರುಗಳನ್ನು ಹೇಳಿಕೊಂಡಾಗ ಅಷ್ಟು ನದಿಯ ಸ್ನಾನದ ಸಂಕಲ್ಪ ನಿಮ್ಮ ಭುಜದ ಮೇಲೆ ಬಿತ್ತು, ನಿಮಗೆ ಅಲ್ಲೇ ಪುಣ್ಯ ಬಂತು ಅಂತ ಆಯಿತು. ತತ್ರೈವ ಗಂಗಾ ಯಮುನಾ ಚ ವೇಣಿ ಗೋದಾವರಿ ಸಿಂಧು ಸರಸ್ವತಿ ಚ ಸರ್ವಾಣಿ ತೀರ್ಥಾನಿ ವಸಂತಿ ತತ್ರ ಯತ್ರಾಚ್ಯುತೋದ್ಧಾರ ಕಥಾಪ್ರಸಂಗ. ತತ್ರೈವ ಗಂಗಾ, ನೀವೆಲ್ಲಿ ಸ್ಮರಣೆ ಮಾಡ್ತೀರಿ ಅಲ್ಲಿ ಗಂಗೆ ಉಂಟು. ತತ್ರೈವ ಗಂಗಾ ಯಮುನಾ ಚ ವೇಣಿ, ಅಲ್ಲೇ ಯಮುನಾ ನದಿ ಇದ್ದಾಳೆ. ತತ್ರೈವ ಗಂಗಾ ಯಮುನಾ ಚ ವೇಣಿ ಗೋದಾವರಿ ಸಿಂಧು ಸರಸ್ವತಿ ಚ, ಗೋದಾವರಿ ಇದ್ದಾಳೆ, ನರ್ಮದಾ ಇದ್ದಾಳೆ, ಸೀತಾದೇವಿ ಇದ್ದಾಳೆ, ಸಾವಿತ್ರಿ ಇದ್ದಾಳೆ, ಎಲ್ಲರೂ ಇದ್ದಾರೆ.
ತತ್ರೈವ ಗಂಗಾ ಯಮುನಾ ಚ ವೇಣಿ ಗೋದಾವರಿ ಸಿಂಧು ಸರಸ್ವತಿ ಚ ಸರ್ವಾಣಿ ತೀರ್ಥಾನಿ ವಸಂತಿ ತತ್ರ. ತತ್ರ ಅಲ್ಲಿ ಎಲ್ಲ ನದಿಗಳ ಸಾನ್ನಿಧ್ಯ ಇದೆ. ಎಲ್ಲಿ ನೀವು ಎಲ್ಲಿ ಕುಳಿತು ಸ್ನಾನ ಸಂಧ್ಯಾವನ್ನು ಮಾಡ್ತಾ ಇದ್ದೀರಿ ಸಂಕಲ್ಪ, ಅಲ್ಲೇ. ನೀವು ಮನೆಯಲ್ಲೇ ಕುಳಿತುಕೊಂಡು ಇಲ್ಲಿ ಸ್ನಾನವನ್ನು ಸಂಕಲ್ಪವನ್ನು ಮಾಡ್ತಾ ಇದ್ದೀರಿ. ಇದೇ ಗಂಗಾ, ಇದೇ ಕಾವೇರಿ, ಇದೇ ಸಿಂಧು, ಇದೇ ಸರಸ್ವತಿ, ಎಲ್ಲ. ಇಷ್ಟೆಲ್ಲ ಯಾಕೆ ಮಾಡಬೇಕು ಅಂದರೆ, ಭಗವಂತ ನನಗೆ ಅಲ್ಲಿಗೆ ಹೋಗಲಿಕ್ಕೆ ಅಶಕ್ತನಾಗಿದ್ದೇನೆ, ಆದ್ದರಿಂದ ನಾನು ಇಲ್ಲಿ ಕುಳಿತು ನಿನ್ನ ಎಲ್ಲ ಸ್ಮರಣೆಗಳನ್ನು ಸ್ನಾನ ಮಾಡ್ತಾ ಇದ್ದೇನೆ ಸ್ವಾಮಿ. ಭಗವಂತ ಇದನ್ನು ಸ್ವೀಕಾರ ಮಾಡಿದರೆ ನಿಮ್ಮ ಕೆಲಸ ಎಷ್ಟು ಸಾಧನೆಯಾಗ್ತದೆ. ಕೇವಲ ದೇವರ ಪೂಜೆಯಲ್ಲಿ ಮನೆಯಲ್ಲೇ ಕುಳಿತುಕೊಂಡು ದೇವರಾದಿಗಳನ್ನು ಸಾಲಿಗ್ರಾಮಾದಿಗಳನ್ನು ತೆಗೆದುಕೊಂಡಿಟ್ಟುಕೊಂಡು ಹಾಗೆ ಹೀಗೆ ಕಿರಚಿ ಹೆಂಡತಿಯು ಬೇಸರವನ್ನು ಮಾಡಿಕೊಂಡು ಅವರ ಕೈಲಿ ಬೈಸಿಕೊಂಡು ಆ ಮಡಿ ಈ ಮಡಿ, ಅಲ್ಲಿಂದ ಇಲ್ಲಿಗೆ ಹಾರು, ಇಲ್ಲಿಂದ ಅಲ್ಲಿಗೆ ಹಾರು, ಮನೆಯಲ್ಲಿ ಆಗತಕ್ಕಂಥ ಉಂಟಾಗತಕ್ಕಂಥ ಎಲ್ಲ ಕಲಹಗಳನ್ನು ತಪ್ಪಿಸಿಕೊಂಡು ನಿನ್ನ ಮನಸ್ಸಿನಲ್ಲಿ ನೀನು ಎಲ್ಲ ಮೌನದಿಂದ ಮಾಡಿದರೆ ಎಲ್ಲ ಸಾಧನೆಯಾಗುವುದಿಲ್ಲವೇ? ಇದು ಜೀವನ. ಸಂಸ್ಕೃತದ ಶ್ಲೋಕಗಳು ಎಲ್ಲರಿಗೂ ಬರಲಿಕ್ಕೆ ಸಾಧ್ಯ ಬರುವುದಿಲ್ಲ. ಸಂಸ್ಕೃತದ ಶ್ಲೋಕಗಳನ್ನು ಎಲ್ಲರಿಗೂ ಹೇಳಲಿಕ್ಕೆ ಸಾಧ್ಯ ಬರುವುದಿಲ್ಲ, ಅಥವಾ ಎಲ್ಲರಿಗೂ ಗೊತ್ತಿದ್ದರೂ ಕೂಡ ಅದನ್ನು ಹೇಳಲಿಕ್ಕೆ ಸ್ವಲ್ಪ ಸಮಯಗಳಾಗಲಿಕ್ಕೆ ಬೇಕು. ಆದರೆ ಸಂಸ್ಕೃತ ಭಾಷೆಯನ್ನು ಕನ್ನಡದ ಭಾಷೆಯಲ್ಲಿ ಯಾಕೆ ಉಪಯೋಗಿಸಿ ನೀವು ಪೂಜೆಯನ್ನು ಮಾಡಬಾರದು? ಸಂಸ್ಕೃತ ನಮಗೆ ಗೊತ್ತಿಲ್ಲ. ಸಹಸ್ರಶೀರ್ಷ ಪುರುಷ, ಇದರ ಅರ್ಥ ನಮಗೆ ಗೊತ್ತಿಲ್ಲ. ಸಹಸ್ರಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾದ್. ಆದ್ದರಿಂದ ಸಹಸ್ರಶೀರ್ಷ ಪುರುಷ, ಭಗವಂತನಿಗೆ ಸಾವಿರಾರು ತಲೆಗಳಿದೆ, ಸಾವಿರಾರು ಕಣ್ಣುಗಳಿದೆ, ಸಾವಿರಾರು ಮೂಗುಗಳಿವೆ, ಸಾವಿರಾರು ಕಿವಿಗಳಿವೆ. ಇಂತಹ ಸಾವಿರಾರು ಅಂಶಗಳನ್ನು ಹೊಂದಿರತಕ್ಕಂಥ ಭಗವಂತನನ್ನೇ ನಿಮ್ಮ ಕಣ್ಣಿನ ಮುಂದೆ ಸ್ಮರಣೆ ಮಾಡಿರಿ. ಕಣ್ಣನ್ನು ಮುಚ್ಚಿ ಧ್ಯಾನ ಮಾಡಿರಿ, ಕಣ್ಣನ್ನು ಬಿಟ್ಟು ಧ್ಯಾನ ಮಾಡಿರಿ. ಕಣ್ಣನ್ನು ಮುಚ್ಚಿದಾಗ ನಾನಾ ರೀತಿಯಾಗಿರ್ತಕ್ಕಂಥ ಗಮನಗಳು ಬರಬಹುದು. ಮನೆಯಲ್ಲಿ ಅಡಿಗೆ ಮನೆಯ ಶಬ್ದ ಬರಬಹುದು, ಮನೆಯಲ್ಲಿ ಮಕ್ಕಳ ಗಲಾಟೆಗಳಾಗ್ತಾ ಇರಬಹುದು, ಹೆಂಡತಿ ಮನೆಗೆ ಮಕ್ಕಳಲ್ಲಿ ಕಲಹಗಳು ನಡೀತಾ ಇರ್ಬೋದು. ಇದೆಲ್ಲ ನಾವು ನಿರ್ಮೂಲ ಮಾಡಬೇಕಾದರೆ ಯಾವುದು? ಮೌನ. ಆದ್ದರಿಂದ ಪುರುಷ ಸೂಕ್ತ ಹೇಳ್ತಾ ಇದ್ದೀರಿ. ನಿಮ್ಮ ಮನಸ್ಸಿನಲ್ಲಿ ನಾನು ಪುರುಷ ಸೂಕ್ತ ಹೇಳಿದ್ದ ಇಲ್ಲ ಅಂತ ಅನ್ಕೋಬೇಡ್ರಿ. ಕಾರಣ ಯಾಕೆಂದರೆ ಭಗವಂತನನ್ನು ಕೊಂಡಾಡಿದ್ದೀರಿ. ಅಲ್ಲಿ ಭಗವಂತನನ್ನು ಸಾವಿರಾರು ದೃಶ್ಯಗಳಿಂದ ಕಣ್ಣಿನ ಮುಂದೆ ನಿಲ್ಲಿಸ್ಕೊಳ್ರಿ. ಆ ನಿಲ್ಲಿಸಿಕೊಂಡಾಗ ಭಗವಂತನನ್ನೇ ಚಿಂತೆ ಮಾಡ್ತಾ ಇದ್ದಾಗ ಬೇರೊಬ್ಬರ ಸ್ನೇಹವಾಸ ಬೇಕಾಗಿರಲ್ಲ ನಮಗೆ, ಎದುರುಗಡೆಯಲ್ಲಿ ಬರುವುದಿಲ್ಲ.
ಇಂತಹ ಪುರುಷ ಸೂಕ್ತವನ್ನು ಹೇಳಿ ಮಾಡಿದಾಗ ದೇವರ ಪೂಜೆ ಆಗಲಿಕ್ಕೆ ಸಾಧ್ಯ ಬರುವುದಿಲ್ಲವೇ? ದೇವರ ಮನೆಯಲ್ಲಿಯೇ ಕುಳಿತುಕೊಂಡು ಘಂಟಾನಾದಗಳನ್ನು ಮಾಡಿಕೊಂಡು ಜೋರಾಗಿ ಅವರಿವರಿಗೆ ತೊಂದರೆಗಳನ್ನು ಉಂಟು ಮಾಡಿಕೊಳ್ಳತಕ್ಕಂತಹ ಪ್ರಮೇಯಗಳಿಂದ ಅವರಿಂದ ನಾವು ಬಯಸಿಕೊಂಡು ಮಾಡತಕ್ಕಂತಹ ಪೂಜೆ, ಅವರಿಗೆ ನಾವು ಬೈಯತಕ್ಕಂಥ ಮಂತ್ರಗಳು, ಇದೆಲ್ಲ ಸೇರಿದಾಗ ಇದರೆಲ್ಲ ಒಂದು ರೀತಿಯಿಂದ ಮನಸ್ಸಿಗೆ ಚಿಂತೆಯುಂಟಾಗ್ತದೆಯೇ ಹೊರತು ಇದಕ್ಕೆಲ್ಲ ಭಗವಂತ ಸುಲಭವಾಗಿ ಮಾತನ್ನು ಹೇಳ್ತಾ ಇದ್ದಾನೆ. ಮಾತಿಗೆ ಎಷ್ಟು ಶಕ್ತಿ ಇದೆಯೋ ಮೌನಕ್ಕೆ ಅದಕ್ಕಿಂತ ಜಾಸ್ತಿ ಆಗಿರತಕ್ಕಂಥ ಶಕ್ತಿಯೋ. ತಪಸ್ಸು ಅಂತ ಹೇಳಿದರೆ ಏನು? ತಪಸ್ಸಿನ ಫಲವೇನು? ನಾನು ಒಂದು ತಪಸ್ಸು ಮಾಡ್ತಾ ಇದ್ದೇನೆ ಸಂಕಲ್ಪ ಮಾಡಿ ಒಂದು ಕಡೆಯಲ್ಲಿ ಕೂತ್ಕೊಳ್ಳ್ರಿ. ಒಂದು ದಿನ, ಎರಡು ದಿನ, ಮೂರು ದಿನ, ನಿನ್ನೆ ಮಾಡಿಲ್ಲದೆ ಇರ್ಬೋದು, ಇವತ್ತು ಮಾಡಿಲ್ಲದೆ ಇರ್ಬೋದು, ನಾಳೆ ಮಾಡೋಕ್ಕಾಗದೇ ಇರ್ಬೋದು. ಒಂದು ವಾರ ಸತತವಾಗಿ ನೀವು ಕೆಲಸವನ್ನು ಮಾಡೋಕ್ಕಾಗದೇ ಇರ್ಬೋದು. ಎಂಟನೆಯ ದಿನ ಅದರ ಅನುಭವವನ್ನು ಭಗವಂತ ಕೊಡ್ತಾನೆ. ಎಂಟನೇ ದಿನ ನಾವು ಕೂತೇ ಕೂಡ್ತೇವೆ, ತಪಸ್ಸನ್ನು ಮಾಡೇ ಮಾಡ್ತೇವೆ. ಮನುಷ್ಯ ಎಲ್ಲ ಕೆಲಸಗಳನ್ನು ಬೇಕಾದಷ್ಟು ಮಾಡಬಹುದು. ದೇವರ ಪೂಜಾದಿಗಳನ್ನು ಒಂದಾರು ಗಂಟೆ ಆರು ಗಂಟೆಗಳ ಕಾಲ ಮಾಡಬಹುದು. ಎರಡು ನಿಮಿಷದಿಂದ ಮೌನವನ್ನು ಮಾಡಿರಿ ನೋಡೋಣ. ಮೌನ ಬಹಳ ಕಷ್ಟ. ಯಾಕೆ ಅಂದರೆ ನಿಮಗೆ ಮೌನ ಮಾಡ್ತಾ ಇದ್ದಾಗ ಒಂದೇ ಒಂದು ಮೌನ ಮಾಡ್ತಾ ಇದ್ದಾಗ ಯಾವ ಶಬ್ದಗಳು ಕೆಡೆಯಡೆಯಲ್ಲಿ ಕೇಳಿಸಲಿಕ್ಕೆ ಸಾಧ್ಯ ಬರುವುದಿಲ್ಲ. ಮೌನದಲ್ಲಿ ನೀವೊಬ್ಬರೇ ಆತ್ಮೀಯವಾಗಿ ಮಾಡ್ತಾ ಇದ್ದೀರಿ. ಅದೇ ನಾಲ್ಕಾರು ಜನಗಳು ನಾಲ್ಕಾರು ಮಾತನಾಡ್ತಾ ಇದ್ದಾಗ ನಮ್ಮ ಕಿವಿಗಳೆಲ್ಲ ಅವರ ಕಡೆಗೆ ಹೋಗಲಿಕ್ಕೆ ಸಾಧ್ಯ ಬರ್ತದೆ. ಅದಕ್ಕೆ ಭಗವಂತನ ದೇವರ ಗಂಟೆಯನ್ನು ಬಾರಿಸುವ ಅರ್ಥ ಏನು? ದೇವರ ಗಂಟೆಯನ್ನು ಬಾರಿಸುವ ಅರ್ಥ ಏನು? ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಾಕ್ಷಸಾಂ ಕುರುವೇ ಘಂಟಾರವಂ ತತ್ರ ದೇವತಾಹ್ವಾನ ಲಾಂಛನಂ. ಜಾಂಗಟೆಯನ್ನು ಯಾಕೆ ಜೋರಾಗಿ ಹೊಡಿತಾ ಇದ್ದೀರಿ? ಗಂಟೆಗಳನ್ನು ಯಾಕೆ ಜೋರಾಗಿ ಬಾರಿಸ್ತಾ ಇದ್ದೀರಿ? ನಾವು ಗಂಟೆ ಬಾರಿಸಿ ಪೂಜೆಗಳನ್ನು ಮಾಡಿದ ತಕ್ಷಣದಲ್ಲಿ ಇಲ್ಲಿ ಇರತಕ್ಕಂಥ ಆಗಮಾರ್ಥಂತು ದೇವಾನಾಂ, ದೇವತೆಗಳಿಗೆ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಗಮನಾರ್ಥಂತು ರಾಕ್ಷಸಾನ್, ಯಾವಾಗ ದೇವರ ಗಂಟೆಯ ಶಬ್ದ ಮನೆಯಲ್ಲಿ ನಡೆಯಿತೋ ಇಲ್ಲಿ ಇದ್ದಂತಹ ರಾಕ್ಷಸ ಸಮೂಹಗಳೆಲ್ಲ ಹೊರಗೆ ಹೋಗ್ತದೆ. ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಾಕ್ಷಸಾಂ ಕುರುವೇ ಘಂಟಾರವಂ ತತ್ರ. ಎಲ್ಲಿ ದೇವರ ಗಂಟೆಯ ಶಬ್ದಗಳು ನಡೀತದೆ, ಎಲ್ಲಿ ದೇವರ ಗಂಟೆಯ ಶಬ್ದದ ಲಾಂಛನ ಇದು, ಭಗವಂತ ಬರ್ತಾ ಇದ್ದಾನೆ ಎಂಬುದಕ್ಕೆ ಇದು ಒಂದು ಲಾಂಛನವಾಗ್ತದೆ. ಇಂತಹ ಕಾರಣದಿಂದ ನಾವು ದೇವರ ಪೂಜೆಯನ್ನು ಮಾಡ್ತಾ ಇದ್ದಾಗ ಮೌನದಲ್ಲಿ ಮಾಡತಕ್ಕಂಥ ದೇವರ ಪೂಜೆ, ಮಾತಿನಿಂದ ಮಾಡತಕ್ಕಂತಹ ಪೂಜೆ. ಮಾತಿನಿಂದ ಮಾಡತಕ್ಕಂಥ ಪೂಜೆಯನ್ನು ಮೌನದಿಂದ ಮಾಡಿದಾಗ ಚಿತ್ತ ಭಗವಂತನ ಕಡೆಗೆ ನಾವು ಕೊಡಲಿಕ್ಕೆ ಸಾಧ್ಯವೇ ಹೊರತು ಮಾತಿನ ಮಧ್ಯದಲ್ಲಿ ನಾವು ಭಗವಂತನ ಬಗೆಗೆ ಚಿತ್ತ ಹೋಗಲಿಕ್ಕೆ ಸಾಧ್ಯ ಬರುವುದಿಲ್ಲ. ಕೆಲವರಿಗೆ ಇದರ ಬಗೆಗೆ ತುಂಬ ಗೌರವ ಬರ್ತದೆ, ಕೆಲವರಿಗೆ ಇದಕ್ಕೆ ಅಗೌರವ ಬರ್ತದೆ. ಏನು ಬೆಳಗಾಗಿದ್ದು ಇವರು ಗಲಾಟೆ ಮಾಡ್ತಾರೆ, ಬೆಳಗಾಗಿದ್ದು ದೇವರ ನಾಮಗಳು ಹೇಳ್ತಾರೆ, ಶಬ್ದಗಳನ್ನು ಮಾಡ್ತಾರೆ. ಯಾವುದು? ಇದೇ ರಾಕ್ಷಸರು. ಇವತ್ತು ರಾಕ್ಷಸ ಗುಣ ಇವ್ರದ್ದು. ದೇವನಾಮ ಹೇಳ್ತಾರೆ ರೀ, ಬೆಳಗಾಗಿದ್ದು ನಾಲ್ಕೂವರೆಗೆ ಮನೇಲಿ ಮಗು ಮಲಗಿರುತ್ತೆ, ನಮಗೆ ಬೆಳಗಿನ ಜಾವ ಆಗಿರುತ್ತೆ. ರಾಕ್ಷಸ ಗುಣದವರು. ಅದೇ ನಾಲ್ಕನೇ ಮನೆಯವರು ಹೇಳ್ತಾರೆ, ಬೆಳಗಾಗಿದ್ದು ಬಹಳ ಚೆನ್ನಾಗಿರುತ್ತೆ ನಿಮ್ಮ ದೇವರ ನಾಮ, ಭಗವಂತನ ಸಂಕಲ್ಪಗಳು ಅಷ್ಟು ಚೆನ್ನಾಗಿರುತ್ತೆ, ಭಗವಂತನ ಸ್ಮರಣೆ ಮಾಡ್ತಾ ಇದ್ದೀರಿ. ದೇವಗುಣ, ದೇವಗಣ, ರಾಕ್ಷಸಗಣ, ಮನುಷ್ಯಗಣ ಎಂಬತಕ್ಕಂಥದ್ದನ್ನೇ ಇದರಲ್ಲಿಯೇ ಭಗವಂತನನ್ನು ನಾವು ಕಾಣಲಿಕ್ಕೆ ಸಾಧ್ಯ.
ಹೇಳಿ.
ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೇ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಕೊನೆಯಲ್ಲಿ ನಾವು ಹೇಳುವಾಗ ಭಗವಂತನ ಪಾದಗಳಿಗೆ ಎಲ್ಲವನ್ನು ಸ್ಮರಣೆ ಮಾಡ್ತಾ ಇದ್ದೇವೆ, ನಾವು ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಯಾವ ರೀತಿಯಲ್ಲಿ? ಕಾಯೇನ ವಾಚ, ಭಗವಂತನಲ್ಲಿ ಹೇಳ್ತಾ ಇದ್ದೇವೆ, ಮಾತಿನಿಂದ ನಾನು ಮಾಡಿದ್ದು. ಕಾಯೇನ ವಾಚ ಮನಸೇಂದ್ರಿಯೈರ್ವ, ಮನಸ್ಸಿನ ಇಂದ್ರಿಯಗಳನ್ನು ಕೂಡಿಸಿಕೊಂಡು ನಾವು ಮಾಡಿದ ಸರ್ವಕರ್ಮಗಳು. ಮನಸೇಂದ್ರಿಯ ಇರುವ ಬುದ್ಧ್ಯಾತ್ಮನಾವಾ ಪ್ರಕೃತಿ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ. ಎಲ್ಲವನ್ನ ಭಗವಂತ ನಿನ್ನ ಪಾದದ ಬಳಿಗೆ ಇರಿಸಿ ನಾನು ನಿನ್ನ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ಶ್ರೀಮನ್ನಾರಾಯಣಾಯೇತಿ ಸಮರ್ಪಯಾಮಿ. ಎಲ್ಲವನ್ನ ನಾರಾಯಣ ದೇವರಿಗೆ ಈ ರೀತಿಯಲ್ಲಿ ಸಮರ್ಪಣೆಯನ್ನು ಮಾಡ್ತಾ ಇದ್ದೇನೆ ಎಂದು ಬೇಡ್ತಾ ಇದ್ದೀರಲ್ವೇ? ಇದು ದೇವರ ಪೂಜೆಯಲ್ಲವೇ? ಇದರಿಂದ ನೀವು ಸುಖವನ್ನು ಕಾಣಲಿಕ್ಕೆ ಸಾಧ್ಯ ಬರ್ತದೆ. ಮೌನದಲ್ಲಿ ವಿಜಯರಾಯ ಕವಚ ಸ್ಮರಣೆ ಮಾಡಿ, ಮೌನದಲ್ಲಿ ಕೇಶವನಾಮವನ್ನು ಕೆಲಸ ಮಾಡಿ, ಯಾವುದೂ ಬರಲಿಲ್ಲ ಭಗವಂತನ ಸ್ಮರಣೆಗಳನ್ನು ಹೇಳ್ತಾ ಕೂಡಿ, ಆಗ ನಿಮ್ಮೊಡನೆ ಯಾರೂ ಬರುವರಲ್ಲ. ಅರು ಸಂಗಡ ಬಾಹೋರಿಲ್ಲ ನಾರಾಯಣ ನಿನ್ನ ನಾಮದ ಸ್ಮರಣೆಯೊಂದಿಲ್ಲದೆ ಅರು ಸಂಗಡ ಬಾಹೋರಿಲ್ಲ. ಈ ಸ್ಮರಣೆಗಳನ್ನು ಮಾಡಿಕೊಳ್ತಾ ಇದ್ದಾಗ ನಾವು ಅರ್ಥ ಮಾಡಿಕೊಳ್ಳಬೇಕಾದ ಯಾರು? ನಮ್ಮೊಡನೆ ಯಾರು ಬರುವರಿಲ್ಲ, ನಮ್ಮೊಡನೆ ಯಾರು ಬರುವರಿಲ್ಲ. ಇಲ್ಲಿಂದ ನಾವು ಹೊರಡಬೇಕಾದರೆ ಭಗವಂತನ ಈ ನಮ್ಮ ನಮ್ಮ ದೇಹದಲ್ಲಿರತಕ್ಕಂಥ ಉಸಿರು ಹೊರಟಾಗ ಯಾರು ಬರುವುದಿಲ್ಲ. ಇಲ್ಲಿ ಬರುವುದು ಎರಡೇ ಅಂಶ, ಪಾಪ ಮತ್ತು ಪುಣ್ಯಗಳು. ನಾವು ಗಳಿಸಿದ ಪುಣ್ಯ, ನಾವು ಮಾಡಿದ ಪಾಪ. ಇದು ಭಗವಂತ ನಮಗೆ ಕೊನೆಯ ದಿನದಲ್ಲಿ, ಕೊನೆಯ ಕ್ಷಣದಲ್ಲಿ ಹಾಕಿಸತಕ್ಕಂಥ ಫಲಿತಾಂಶದ ಒಂದು ಫಲಕ.
ಅನೇಕ ಜನರು ಬರ್ತಾ ಇದ್ದಾರೆ, ನಮ್ಮ ದೇಹ ಬೀಳುತ್ತದೆ, ಅಪ್ಪ ಎಂಥ ಒಳ್ಳೆಯ ಕೆಲಸ ಮಾಡಿದ್ದ ಅನ್ನುವರು ಕೆಲವರಿದ್ದಾರೆ. ಅದೇ ಪಕ್ಷದಲ್ಲಿ ಮತ್ತೊಬ್ಬರಿದ್ದಾರೆ, ಹೋದನೇ ಎಂಬತಕ್ಕಂಥವರಿದ್ದಾರೆ. ಮತ್ತೊಬ್ಬ ಬರ್ತಾ ಇದ್ದಾನೆ, ನನಗೆ ಹಣವನ್ನು ಕೊಡಬೇಕು ಅಂತ ಇದ್ದಾನೆ. ಮತ್ತೊಬ್ಬ ಬಂದಿದ್ದಾರೆ, ಏನು ಇಟ್ಟಿದ್ದಾನೆ ಅಂತ ನೋಡ್ತಾ ಇದ್ದಾರೆ. ಇಲ್ಲಿ ಯಾರು ಬಂದವರು ಸ್ವಾಮಿ? ಈಗ ಪಶ್ಚಾತ್ತಾಪ ಪಡುವುದರಿಗಿಂತ ಭಗವಂತನ ಸ್ಮರಣೆಯನ್ನು ನಾವು ಬದುಕಿದ್ದಾಗ ಮಾಡಿದರೆ ಸಹವಾಸ ಯಾರಿರ್ತದೆ? ಅನನ್ಯ ಚಿಂತೆಯಂತೋ ಮಾಂ ಯೇ ಜನಾ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮ ಮಹಮ್ಯಂ. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ಸದಾಕಾಲದಲ್ಲಿ ಯಾರು ನನ್ನನ್ನು ಸ್ಮರಣೆ ಮಾಡ್ತಾ ಇದ್ದೀರಲ್ಲ ಅವರ ಯೋಗಕ್ಷೇಮವನ್ನು ನಾನು ಸದಾಕಾಲದಲ್ಲಿ ನಾನು ನೋಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಮಂತ್ರಾಲಯ ಪ್ರಭುಗಳು ಇಡೀ ಪ್ರಪಂಚದ ಭಕ್ತರಿಗೆಲ್ಲ ಹೇಳ್ತಾ ಇದ್ದಾರೆ, ಸುಲಭವಾಗಿರತಕ್ಕಂಥ ಪೂಜೆಗಳನ್ನು ಮಾಡಬೇಕು, ಸುಲಭವಾಗಿರತಕ್ಕಂಥ ಸ್ತೋತ್ರಗಳನ್ನು ಹೇಳುವುದು. ಪರಮದಯಾಳುವ ಕ್ಷಮಾಸಮುದ್ರ ಭಕ್ತವತ್ಸಲ ಭಕ್ತಾಪರಾಧ ಸಹಿಷ್ಣು ಶ್ರೀ ರಾಘವೇಂದ್ರ ಸ್ವಾಮಿಗಳು. ಈ ಮಾತುಗಳನ್ನೆಲ್ಲ ಬಿಟ್ಟು ಬೆಳಗ್ಗೆ ನಾವು ವಾದಿರಾಜ ಸ್ವಾಮಿಗಳು ಒಂದು ಕಡೆಯಲ್ಲಿ ಹೇಳ್ತಾರೆ, ಮಾತು ಮಾತಿಗೆ ಕೇಶವ ನಾರಾಯಣ ಮಾಧವಯನ ಬಾರದೆ. ಹೇ ಜಿಹ್ವೆ ಮಾತು ಮಾತಿಗೆ ಕೇಶವ ನಾರಾಯಣ ಮಾಧವಯನ ಬಾರದೆ. ವಾದಿರಾಜ ಸ್ವಾಮಿಗಳು ಹೇಳ್ತಾ ಇದ್ದಾರೆ, ಮಹನೀಯರು, ಪ್ರಾತಸ್ಮರಣೀಯರು. ಬೆಳಗಾಗಿದ್ದು ನಾವು ಅನಾವಶ್ಯಕವಾಗಿರತಕ್ಕಂಥ ಮಾತುಗಳನ್ನಾಡುವಾಗ ವಾದಿರಾಜ ಸ್ವಾಮಿ ಹೇಳ್ತಾ ಇದ್ದಾರೆ, ಹೇ ಜಿಹ್ವೆ, ನಾಲಿಗೆಯೇ, ಭಗವಂತ ಕೊಟ್ಟಿರತಕ್ಕಂಥ ಇಂಥ ನಾಲಿಗೆಯಲ್ಲಿ ಸದಾಕಾಲದಲ್ಲಿ ಬೆಳಗ್ಗೆದ್ದು ಏನೇ ಮಾತನ್ನಾಡಬೇಕಾದರೂ ಕೇಶವ ನಾರಾಯಣ ಮಾಧವ ಎನ್ನುವುದಾಗಿ ಭಜನೆ ಮಾಡು. ಭಜನೆಯನ್ನು ಮಾಡಿದಾಗ ನಿನ್ನ ಸದ್ಗತಿಗೆ ಕಾರಣವಾಗ್ತದೆ ಎಂಬುದಾಗಿ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಇಷ್ಟು ಸುಲಭವಾಗಿರತಕ್ಕಂತಹ ಮಾತುಗಳಿಂದ, ಇಷ್ಟು ಸುಲಭವಾಗಿರತಕ್ಕಂಥ ವಾಕ್ಯಗಳಿಂದ ನಾವು ಇಷ್ಟನ್ನೂ ಅರ್ಥ ಮಾಡಿಕೊಳ್ಳದೆ ಭಗವಂತನ ಸ್ಮರಣೆಗಳನ್ನು ಮಾಡುವುದರಲ್ಲಿಯೂ ಕೂಡ ನಾವು ಅಚಾತುರ್ಯವನ್ನು ತೋರಿಸಿದಾಗ ಭಗವಂತ ನಮಗೆ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಬರ್ತದೆ ಎಂಬುದಾಗಿ ಯೋಚನೆಯನ್ನು ಮಾಡು. ಈ ಏನೇನು ಅಂಶಗಳು ನಾನು ಹೇಳ್ತಾ ಇದ್ದೇನಲ್ಲ, ಇದನ್ನು ಒಂದು ಕಡೆಯಲ್ಲಿ ಕುಳಿತು ಯೋಚನೆಯನ್ನು ಮಾಡಿ ಶ್ರವಣವನ್ನು ಮಾಡಿ ಇದನ್ನು ನೀವು ಅಭ್ಯಾಸ ಮಾಡಿದರೆ ಜೀವನ ಸುಲಭ. ಪ್ರತಿನಿತ್ಯದಲ್ಲಿ ಹತ್ತು ಅಂಶಗಳನ್ನು ಹಾಕಿಕೊಳ್ಳ್ರಿ. ಇವತ್ತಿನ ದಿನ ನಾನು ದಶಾವತಾರದ ಹೆಸರುಗಳನ್ನು ಅಭ್ಯಾಸ ಮಾಡಬೇಕು.
ಇವತ್ತಿನ ದಿನ ನಾನು ಕೇಶವ ವಿಂಶತಿ ಇಪ್ಪತ್ನಾಲ್ಕು ಹೆಸರುಗಳ ಹೆಸರುಗಳನ್ನು ಹೇಳಬೇಕು. ಇವತ್ತಿನ ದಿನ ನಾನು ಸದಾ ಕಾಲದಲ್ಲಿ ಒಳ್ಳೆಯ ಮಾತುಗಳನ್ನೇ ಆಡಬೇಕು. ಇವತ್ತಿನ ದಿನ ನಾನು ಮಾಡುವ ಕೆಲಸವೆಲ್ಲ ಶುದ್ಧವಾಗಿರಬೇಕು. ಇವತ್ತಿನ ದಿನ ನಾನು ಭಗವಂತನ ದರ್ಶನಕ್ಕೆ ಹೋಗಬೇಕು. ಈ ಎಲ್ಲ ಅಂಶಗಳಿಗೂ ಯಾವ ಅಂಶಗಳಿಗೂ ಹಣವನ್ನು ನಾವು ಕೊಡಬೇಕಾದ್ದಿಲ್ಲ, ಯಾರಿಂದಲೂ ಬೇಡಬೇಕಾದ್ದಿಲ್ಲ. ಹೋಗಬೇಕು ಅನ್ನಿ, ಪರಮಾತ್ಮ ನಮ್ಮನ್ನು ಕರ್ಕೊಂಡು ಹೋಗ್ತಾನೆ. ದಾನ ಮಾಡಬೇಕು ಅನ್ನಿ, ಪರಮಾತ್ಮ ಕೇಳ್ತಾ ಇದ್ದಾನೆ, ಕೊಡ್ತಾ ಇದ್ದಾನೆ. ನೋಡೋ ದೃಷ್ಟಿಯನ್ನು ನೋಡಬೇಕು, ಭಗವಂತನ ದೃಷ್ಟಿಯನ್ನು ನೋಡ್ರಿ, ಭಗವಂತನ ಒಳ್ಳೆಯ ವಾರ್ತೆಯನ್ನು ಕೇಳಿ. ಹರಿಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವತ್ ಭಕ್ತರಿದನಾದರದಿ ಕೇಳುವುದು. ಶ್ರೀರಮಣಿಕರ ಕಮಲ ಪೂಜಿತ ಚಾರು ಚರಣ ಸರೋಜ ಬ್ರಹ್ಮ ಸಮೀರವಾಣಿ ಫಣೀಂದ್ರ ವೀಂದ್ರ ಭವೇಂದ್ರ ಮುಖ ವಿನುತ ನೀರಜಾ ಭವಾಂಡೋದಯ ಸ್ಥಿತಿ ಕಾರಣನೆ ಕೈವಲ್ಯದಾಯಕ ನರಸಿಂಹನೇ ನಾ ನಮಿಪೆ ನಿನಗೆ ಕರುಣಿಪುದ ಮೆಗೆ ಸದಾ ಸುಮಂಗಳವ. ಇಷ್ಟು ಭಗವಂತನ ಹೆಸರುಗಳನ್ನು ಹೇಳಿ ನಾನು ನಮಸ್ಕಾರವನ್ನು ಮಾಡ್ತಾ ಇದ್ದೇನೆ ಎಂದುಕೊಳ್ಳ್ರಿ, ಇದಕ್ಕೆ ದುಡ್ಡಿಲ್ಲ. ಹಾಡಿದರೆ ಎನ್ನ ಒಡೆಯನ ಹಾಡುವೆ, ಬೇಡಿದರೆ ಎನ್ನ ಒಡೆಯನ ಬೇಡುವೆ, ಒಡೆಯಗೆ ಒಡಲನು ತೋರುವೆ, ಎನ್ನ ಬಡತನ ಭಿನ್ನ ಹವ ಮಾಡುವೆ. ವಿಷಯದಲ್ಲಿ ಅವರಿವರಲ್ಲಿ ನಾವು ಬೇಡುವುದಕ್ಕಿಂತ ಭಗವಂತನಲ್ಲಿ ಬೇಡು. ಕೊಂಡಾಡುವುದಾದರೆ ಭಗವಂತನನ್ನು ಕೊಂಡಾಡು. ಒಡೆಯಗೆ ಒಡಲನ್ನು ತೋರುವೆ, ಒಡೆಯ ಪರಮಾತ್ಮ. ಆ ಭಗವಂತನ ಮುಂದೆ ನಮ್ಮ ಹೊಟ್ಟೆಯನ್ನು ತೋರಿಸು, ನಾನು ಒಡೆಯುತ್ತಿದ್ದೇನೆ ಸ್ವಾಮಿ. ಒಡೆಯಗೆ ಒಡಲನು ತೋರುವೆ, ಎನ್ನ ಬಡತನ ಭಿನ್ನ ಹವ ಮಾಡುವೆ. ಬಡತನ ಯಾವುದು? ಬಡತನದ ಅಂಶ ಯಾವುದು? ಬಡತನ ಅಂದರೆ ಏನು? ಅನಾಥರು ಎಂದರೆ ಏನು? ಬಡತನ ಎಂಬುದು ಏನು ಎಂಬುದಾಗಿ ಹೇಳಿದಾಗ, ಯಾವಾಗ ನಮ್ಮ ಬಾಯಿನಲ್ಲಿ ಭಗವಂತನ ಸ್ಮರಣೆ ಬರುವುದಿಲ್ಲವೋ ಅದು ಬಡತನ. ತಂದೆಯಾಗಲಿ, ತಾಯಿ ಇಲ್ಲದಾಗಲಿ, ಹೆಂಡತಿ ಇಲ್ಲದಿದ್ದಾಗಲಿ, ಮಕ್ಕಳಿಲ್ಲದಿದ್ದಾಗಲಿ ಅವನು ಅನಾಥನಲ್ಲ. ಅನಾಥ ಎಂದರೆ ಯಾರು? ಸದಾ ಕಾಲದಲ್ಲಿ ನಮ್ಮ ಬಾಯಿನಿಂದ ದೇವರ ಸ್ಮರಣೆಯನ್ನು ಹೊಡೆಸದೇ ಇದ್ದಾಗ, ದೇವರ ಸ್ಮರಣೆಯನ್ನು ನುಡಿಸದೇ ಇದ್ದಾಗ, ಆ ಸ್ಮರಣೆ ನಮ್ಮಲ್ಲಿ ಬಾಯಿನಲ್ಲಿ ಬರದೇ ಇರುವಾಗ ನಾನು ಅನಾಥ. ನಾನೇಕೆ ಬಡವನೋ, ನಾನೇಕೆ ಪರದೇಶಿ, ಶ್ರೀನಿಧೇ ಹರಿಯನಗೆ ನೀನಿರುವ ತನಕ ನಾನೇಕೆ ಬಡವನೋ, ನಾನೇಕೆ ಪರದೇಶಿ.
ಪುಟ್ಟಿಸಿದ ತಾಯಿ ತಂದೆ ಇಷ್ಟಮಿತ್ರನು ನೀನೇ, ಪೆಟ್ಟಿಗೆಯೊಳಗಿನ ಅಷ್ಟಾಭರಣ ನೀನೇ. ಶ್ರೇಷ್ಠ ಮೂರುತಿ ಕೃಷ್ಣ ನೀನಿರುವ ತನಕ ನಾನೇಕೆ ಬಡವನೋ ಹರಿ ನಾನೇಕೆ ಪರದೇಶಿ. ಸದಾ ಕಾಲದಲ್ಲಿ ಒಮ್ಮೆ ಒಂದು ಮೂಲೆಯಲ್ಲಿ ಕುಳಿತು, ಒಂದು ನಿರ್ಗತಿತವಾಗಿರ್ತಕ್ಕಂಥ ಸ್ಥಾನದಲ್ಲಿ ಕುಳಿತು ನೀವಾಗಿ ನೀವು ನಿಮ್ಮ ಮನಸ್ಸನ್ನು ನೀವೇ ನಿರ್ಧಾರ ಮಾಡಿಕೊಂಡು, ನೀವೇ ಇಷ್ಟು ಭಗವಂತನ ಸಂಕಲ್ಪಗಳನ್ನು ಮಾಡಿಕೊಂಡು, ನೀವೇ ನಿಮ್ಮ ಕೈಲಾದ ಕೆಲಸಗಳನ್ನು ಮಾಡಿಕೊಂಡು, ನೀವೇ ನಿಮ್ಮ ಕೈಲಾಗಿರತಕ್ಕಂಥ ಒಳ್ಳೆಯ ಮಾತುಗಳನ್ನು ಆಡಿಕೊಂಡು, ನೀವೇ ಉತ್ತಮ ರಚನೆಯನ್ನು ಸೇರಿಕೊಂಡು, ನೀವು ಉತ್ತಮರೊಡನೆ ಸೇರಿಕೊಂಡು ಉತ್ತಮರ ಸಂಘವನು, ಶ್ರೀಪಾದರಾಜರು ಹೇಳ್ತಾ ಇದ್ದಾರೆ, ಉತ್ತಮರ ಸಂಘವನು ಎನಗಿತ್ತು ಪಾಲಿಸೋ ಚಿತ್ತಜ ಜನಕ ಮುರವೈ ಶ್ರೀ ಕೃಷ್ಣ. ಶ್ರೀಪಾದರಾಜರು ಹೇಳ್ತಾ ಇದ್ದಾರೆ, ನಾವು ಬೆಳಗಿನಲ್ಲಿ ಪ್ರಯತ್ನಪೂರ್ವಕವಾಗಿ ನಾವು ಯಾವುದನ್ನು ಸ್ಮರಣೆ ಮಾಡಬೇಕು ಅಂದರೆ, ಸ್ವಾಮಿ ಇವತ್ತಿನ ದಿನ ಸದಾ ಕಾಲದಲ್ಲಿ ನಿನ್ನ ಸ್ಮರಣೆ ಬರಲಿ, ಸದಾ ಕಾಲದಲ್ಲಿ ನಿನ್ನ ದೃಷ್ಟಿ ಬೀಳಲಿ, ಸದಾ ಕಾಲದಲ್ಲಿ ನಿನ್ನ ಒಳ್ಳೆಯ ಮಾತುಗಳು ಬರಲಿ, ಸದಾ ಕಾಲದಲ್ಲಿ ಸಜ್ಜನರ ಸಹವಾಸವಾಗಲಿ, ಸದಾ ಕಾಲದಲ್ಲಿ ನಿನ್ನ ಒಳ್ಳೆಯ ಕೆಲಸವನ್ನು ಮಾಡಿ ಇವತ್ತಿನ ದಿನ ನಾನು ಹುಟ್ಟದ್ದಕ್ಕೆ ಸಾರ್ಥಕವನ್ನು ಮಾಡಿಸು ಪರಮಾತ್ಮ. ಇದು ನನ್ನ ಸುಲಭವಾಗಿರತಕ್ಕಂಥ ಪೂಜಾ ವಿಧಾನದ ಮಾತುಗಳು. ಈ ಮಾತುಗಳಿಂದ ಎಲ್ಲರಿಗೂ ಕೂಡ ಸುಲಭವಾಗಿರತಕ್ಕಂಥ ಭಗವಂತನನ್ನು ಸ್ಮರಣೆ ಮಾಡತಕ್ಕಂಥ ಇಂಥ ವಿಷಯಗಳನ್ನು ಯಥಾಮತಿಯಾಗಿ ಈ ದಿನ ನಾನು ಹೇಳಿದ್ದೇನೆ. ಇದನ್ನು ಪ್ರತಿನಿತ್ಯದಲ್ಲಿ ನೀವು ಪ್ರಯತ್ನ ಮಾಡುವಾಗ ನಿಮಗೆ ಭಗವಂತನ ಸಂಕಲ್ಪ ಒಂದೇ ಕಾಣ್ತದೆಯೇ ಹೊರತು ಬೇರೆ ಯಾವ ಚಿಂತೆಗಳು ಬರುವುದಿಲ್ಲ. ನಿಮ್ಮೆಲ್ಲರಿಗೂ ಕೂಡ ಪ್ರತಿನಿತ್ಯದಲ್ಲಿ ಇದೇ ರೀತಿಯಾಗಿರ್ತಕ್ಕಂಥ ನೀವು ನೀವುಗಳೇ ಬರ್ಕೊಂಡು ಇಪ್ಪತ್ತೈದು ಕೆಲಸಗಳನ್ನು ಇವತ್ತು ಮಾಡ್ತೇನೆ, ಇಪ್ಪತ್ತೈದು ದೇವರನಾಮಗಳನ್ನು ನಾನು ಹೇಳ್ತೇನೆ, ಇಪ್ಪತ್ತೈದು ಸ್ಮರಣೆಗಳನ್ನು ಮಾಡ್ತೇನೆ, ಇಪ್ಪತ್ತೈದು ಜನರುಗಳ ಉದ್ಧಾರವನ್ನು ಮಾಡ್ತೇನೆ, ಇಪ್ಪತ್ತೈದು ಜನಗಳ ಸಜ್ಜನರ ಸಹವಾಸವನ್ನು ಮಾಡ್ತೇನೆ ಎಂಬುದಾಗಿ ನಿರ್ಧಾರವನ್ನು ಮಾಡಿ ನೋಡಿರಿ. ಇದಾದ ನಂತರದಲ್ಲಿ ಒಂದು ವಾರ ಅಭ್ಯಾಸ ಮಾಡಿದ ನಂತರ ನಿಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸಿ ನನಗೂ ಕೂಡ ಒಂದು ಸತ್ಮಾರ್ಗಕ್ಕೆ ಹೋಗತಕ್ಕಂತಹ ವಿಷಯಗಳಿಗೆ ಬೆಂಬಲವನ್ನು ಕೊಡಿ. ಶ್ರೀಕೃಷ್ಣಾರ್ಪಣಮಸ್ತು. ರಾಘವೇಂದ್ರಂತ ರೋರಂತರ ಭಾರತೀಯ ರಮಣ ಪ್ರಾಣಾಂತ ಸೀತಾಪದೇ ಶ್ರೀರಾಮಚಂದ್ರ. ಶ್ರೀಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ.